ಈ ಹಿಂದೆ ನಮ್ಮ ಜನಾಂಗಗಳಿಗೆ ಶಿಕ್ಷಣದ ಕೊರತೆ ಇತ್ತು. ಶಿಕ್ಷಣ ಕೇಂದ್ರಗಳಲ್ಲಿರಲಿಲ್ಲ. ಇದರಿಂದ ನಾವು ಅಜ್ಞಾನಿಗಳಾಗಿ ಇದ್ದೇವೆ ವಿನಃ. ಆಮೇಲೆ ಈ ಸ್ವತಂತ್ರ ಭಾರತದ ನಂತರ ನಮ್ಮ ಭಾರತ ದೇಶದಲ್ಲಿ ವಿದ್ಯಾ ಕೇಂದ್ರಗಳು ಜಾಸ್ತಿ ಹುಟ್ಟುಕೊಂಡವು. ಈಗ ಯಾವ ಮಟ್ಟಿಗೆ ಬಂದಿದೆ ಅಂದ್ರೆ, ವಿದ್ಯಾ ಕೇಂದ್ರಗಳು ಕೇವಲ ಪಠ್ಯ ಪುಸ್ತಕಗಳನ್ನು ಮಾತ್ರ ಹೇಳಿಕೊಟ್ಟು, ಶಿಕ್ಷಣ ಕೇಂದ್ರಗಳಲ್ಲಿ ಯಾವಾಗಾದರೂ ಏನಪ್ಪಾ ಅಂದ್ರೆ ಸಂಸ್ಕಾರಗಳನ್ನು ನಾವು ಹೇಳಿಕೊಡ್ಬೇಕೇ ವಿನಃ, ಅದರ ಬದಲಾಗಿ ಇಂದಿನ ವಿದ್ಯಾ ಕೇಂದ್ರಗಳು ಕೇವಲ ಹಣ ಗಳಿಕೆಯ ಕೇಂದ್ರಗಳಾಗಿ ಮಾರ್ಪಡ್ತಾ ಇದ್ದೇವೆ. ನಾವು ವಿದ್ಯಾ ಕೇಂದ್ರ ತೆಗಿಬೇಕು ಅಂತಲ್ಲ, ಬರೀ ಹಣ ಗಳಿಕೆಗೆ ಆಗ್ಯದ ಆಗ್ಬಾರ್ದು. ಕೇವಲ ಪಠ್ಯಗಳಲ್ಲಿ ನಾವು ನಮ್ಮ ಪಾಲಕರು ತಮ್ಮ ಮಕ್ಕಳನ್ನು ನನ್ನ ಮಗ 90, 95, 100 ಪಡಿಬೇಕು ಅನ್ನುವಂಥ ಒಂದು ಬಹಳಷ್ಟು ದೊಡ್ಡ ಆಶೆಗಳನ್ನು ಇಟ್ಟುಕೊಂಡೇ ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ತಾರೆ. ವಾಸ್ತವದಲ್ಲಿ ಶಿಕ್ಷಣ ಅಂದ್ರೇ ಅರ್ಥ ನಮ್ಮ ಜನರಿಗಿಲ್ಲ. ಶಿಕ್ಷಣ ಅಂದ್ರೆ ಪದವಿ ತಗೊಳ್ಳೋದು, ಪದವಿಯಿಂದ ನಾವು ಯಾವುದರಲ್ಲೂ ಸರ್ಕಾರಿ ಗುಲಾಮರಾಗಿ ದುಡಿಬೇಕು ಅನ್ನುವಂಥದ್ದೇ ವಿನಃ ನಮಗೆ ಯಾವುದು ಕೂಡ ನಮ್ಮ ಹೇಗೆ ಬದುಕಬೇಕು, ಹೇಗೆ ಇರಬೇಕು ಅನ್ನುವಂಥ ಸಂಸ್ಕಾರವನ್ನ ನಾವು ಶಾಲಾ ಕೇಂದ್ರಗಳಲ್ಲಿಯೂ ಸಿಗುವುದಿಲ್ಲ, ಆಮೇಲೆ ಮನೆಯಲ್ಲಿಯೂ ಸಿಗ್ತಾ ಇಲ್ಲ ಇವತ್ತ. ನಿಜವಾಗ್ಲ ತಂದೆ ತಾಯಿ ಪಾಲಕರು ತಮ್ಮ ಮಕ್ಕಳನ್ನ ಮೊದಲು ಸಂಸ್ಕಾರವಂತರನ್ನಾಗಿ ಬಳಸಬೇಕೇ ವಿನಃ ಬರೀ ಶಾಲೆಗೆ ನಾವು ಯಾವುದು ಶಾಲೆಗೆ ಹಚ್ಚಿದರೆ ದೊಡ್ಡ ಶಾಲೆ ಇದೆ ಅಂತನ್ನುವಂಥ ಒಂದು ಅಹಂಭಾವದಲ್ಲಿ ನಮ್ಮ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದಾರೆ. 50,000 ಫೀಸ್ ಇದ್ದವರು 1 ಲಕ್ಷ ಫೀಸ್ ಕೊಟ್ಟು ಕೊಟ್ಟು ನಾವು ನಮ್ಮ ಶಾಲೆಗೆ ಹಾಕಿದ್ದೇವೆ ಅಂತೇಳಿ ಹೆಮ್ಮೆಯಿಂದ ಹೊರಗಡೆಗೆ ಹೆಣ್ಣು ಮಕ್ಕಳು ಗಂಡು ಪುರುಷರು ಮಾತಾಡುವ ಕೊಚ್ಚಿಕೊಳ್ಳುವಂಥದ್ದಕ್ಕೆ ವಿನಃ ಅವರು ಯಾವ ಕಾಲಕ್ಕೂ ತಮ್ಮ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡುವ ಉದ್ದೇಶ ಇಲ್ಲವೇ ಇಲ್ಲ. ಕಾರಣ, ಪಾಲಕರು ಏನ್ ಮಾಡಬೇಕು, ನಮ್ಮ ಮೊದಲು ಮಕ್ಕಳ ಸ್ನಾನ ಮಾಡಿದ ತಕ್ಷಣ ನಮ್ಮ ಮನೆಯ ಜಗಲಿ ಮೇಲೆ, ದೇವರ ಕೋಣೆ ಮೇಲೆ ಯಾವ ಫೋಟೋಗಳಿಗೂ ನಮಸ್ಕಾರ ಮಾಡಿಸದೆ ಮಗುವಿನ ತಾಯಿ ಮತ್ತು ತಂದೆಗಳ ಪಾದ ಸ್ಪರ್ಶ ಮಾಡುವುದನ್ನು ಕಲಿಸಬೇಕು. ಇದರಿಂದ ಮಕ್ಕಳಲ್ಲಿ ಅಹಂಭಾವ ಬೆಳೆಯುವುದಿಲ್ಲ. ಆಮೇಲೆ ಮನೆಯಲ್ಲಿರುವಂಥ ಎಲ್ಲ ಹಿರಿಯರು, ಯಾವ ಮಗು ಇರ್ತದೋ ಅವನಿಗಿಂತನೂ ಹೆಚ್ಚಿನ ವಯಸ್ಸಿನ ಎಲ್ಲ ಮಕ್ಕಳನ್ನು ಕೂಡ ಅವನು ಪಾದಸ್ಪರ್ಶ ಮಾಡುವುದನ್ನು ರೂಢಿ ಹಾಕಿಕೊಂಡ್ರೆ ಇದು ಒಳ್ಳೆ ಸಂಸ್ಕಾರವಾಗಿನ. ಬರೇ ಸ್ಕೂಲಿಗೆ ಏನಪ್ಪಾ ಅಂತಂದ್ರೆ ನಾವು ಲಕ್ಷ ಕೊಟ್ಟು ಹಚ್ಚಿದಂಥ ಸ್ಕೂಲಿಗೆ ಹೋಗ್ಬೇಕನ್ನುವಂಥದ್ದು ಇದು ಅಲ್ಲ, ಲಕ್ಷಣ ಅಲ್ಲ.
ನಮ್ಮ ಭಾರತ ದೇಶದಲ್ಲಿ ಕೇವಲ ಇವತ್ತು 2% ಮಾತ್ರ ನಮಗೆ ನೌಕರಿಗೆ ಅವಕಾಶ ಇದೆ, ಸರ್ಕಾರಿ ನೌಕರಿ. ಅದು 98 ಜನ ಎಲ್ಲಿ ಹೋಗ್ಬೇಕು? ಅವರು ಸಂಸ್ಕಾರವನ್ನು ಕಲಿಯದೇ ಇದ್ದರೆ, ಅವರಿಗೆ ಒಳ್ಳೆಯ ಮಾರ್ಗದರ್ಶನ ಮನೆಯಲ್ಲೇ ಕೊಡದೇ ಇದ್ದರೆ ಅವರು ಜೀವನ ಹೇಗೆ ಮಾಡುವುದು ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ. ಮನುಷ್ಯ ಸರ್ಕಾರಿ ನೌಕರಿಗಳ ಮೇಲೇನೇ ನೀವು ಅವಲಂಬನ ಆಗಬಾರ್ದು. ನಾವು ಯಾವುದೇ ರೀತಿಯಿಂದ ನಮ್ಮ ಜೀವನವನ್ನು ನಾವು ನಿರ್ವಹಿಸುತ್ತೇವೆ ಅನ್ನುವಂಥ ಒಂದು ಮನೋಭಾವನ ನಮ್ಮ ಮಕ್ಕಳಿಗೆ ಬೆಳೆಸಬೇಕು. ನಮ್ಮ ಮಕ್ಕಳಿಗೆ ಬೆಳೆಸುವಾಗ ನಿನಗೆ ಡಾಕ್ಟರ್ನಾಗಬೇಕು, ಇಂಜಿನಿಯರ್ ಆಗಬೇಕು, ಇವುಗಳನ್ನು ತಲೆಯಲ್ಲಿ ಹಾಕುವುದರಿಂದ ಯಾವ ಅರ್ಥ ಇಲ್ಲ. ಮಕ್ಕಳನ್ನ ಅವನು ಯಾವ ರಂಗಕ್ಕೆ ಯಾವ ಕಡೆ ಹೋಗ್ತಾನೆ ಅನ್ನೋದನ್ನು ನಾವು ತಿಳ್ಕೊಂಡು ಅವನನ್ನ ಆ ವಿಷಯದ ಮೇಲೆ ಅಧ್ಯಯನ ಮಾಡಿಸ್ಬೇಕೇ ವಿನಃ ತಂದೆ ತಾಯಿಗಳ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸೋಕ್ಕಾಗಿ ಅವನು ಇಂಜಿನಿಯರ್ ಆಗಬೇಕು ಅಥವಾ ಡಾಕ್ಟರ್ ಆಗಬೇಕು ಮತ್ತಿನ್ನೇನಾಗಬೇಕು ಅನ್ನೋದು ಅಲ್ಲ. ಮನುಷ್ಯನನ್ನ ನಾವು ನಮ್ಮ ಮಕ್ಕಳನ್ನ ಸ್ವತಂತ್ರವಾಗಿ ವಿಚಾರ ಮಾಡಲಿಕ್ಕೆ ಬಿಡಬೇಕು. ನಾವು ಅವು ಸ್ವತಂತ್ರವಾಗಿ ಕಲೀಲಿಕ್ಕೆ ಬಿಡಬೇಕು. ಆದರೆ ಅವರು ಕಲಿಯೋಕ್ಕಿಂತಲೂ ಪೂರ್ವದಲ್ಲಿ ಅವರಿಗೆ ಸಂಪೂರ್ಣವಾದ ಸಂಸ್ಕಾರಗಳನ್ನು ಹೇಳಿಕೊಡ್ಬೇಕು. ಇಲ್ಲಿ ಪ್ರಶ್ನೆ ಬರ್ತದೆ, ತಂದೆ ತಾಯಿಗಳೇ ಸಂಸ್ಕಾರವಂತರಾಗಿಲ್ಲ ಅಂತಂದ ಮೇಲೆ ಅವ್ರು ಯಾರಿಗೆ ಸಂಸ್ಕಾರ ಕೊಡ್ತಾರೆ? ಇದು ದೊಡ್ಡ ಪ್ರಶ್ನೆ. ಆದ್ದರಿಂದ ಪಾಲಕರೇ ಇವತ್ತು ಮೊದಲು ತಮ್ಮ ಸಂಸ್ಕಾರಗಳನ್ನು ಕಲಿಬೇಕು, ನಮ್ಮ ಬದುಕುವ ರೀತಿ ನೀತಿಗಳನ್ನು ಕಲಿಬೇಕು, ಅಕ್ಕಪಕ್ಕದ ಜೊತೆಗೆ ನಾವು ಹೇಗೆ ಬದುಕಬೇಕು ಅನ್ನೋದನ್ನು ಕಲಿಸ್ಬೇಕು, ಸೌಜನ್ಯತೆಯನ್ನು ಕಲಿಸ್ಬೇಕು. ನಾವು ಕೇವಲ ದಿಮಾಕಿನಲ್ಲಿ ಬದುಕುವುದನ್ನು ಕಲಿಸಬಾರ್ದು. ನಮ್ಮಲ್ಲಿ ಕಾರಿದೆ, ನಮ್ಮಲ್ಲಿ ಹಂಗಿದೆ, ಅದು ಇದೆ, ಇದೆ ಅನ್ನುವಂಥ ಈ ಸೊಕ್ಕಿನ ಮಾತುಗಳನ್ನು ಮಕ್ಕಳಿಗೆ ಯಾವ ಕಾಲಕ್ಕೂ ಹೇಳಬೇಕು ಹೋಗ್ಬಾರ್ದು. ಇರಲಿ, ನಿಮ್ಗೆ ವಾಹನಗಳಿರಲಿ, ಕಟ್ಟಡಗಳಿರಲಿ, ಎಷ್ಟೋ ಆಸ್ತಿ ಇರಲಿ, ಬಂಗಾರ ಇರಲಿ, ಆದರೆ ಇವು ಯಾವೂ ಕೂಡ ಮನುಷ್ಯನ ಜೀವನದಲ್ಲಿ ಅವು ಕೆಲಸಕ್ಕೆ ಬರೋದಿಲ್ಲ. ಮನುಷ್ಯನಲ್ಲಿ ಜ್ಞಾನ ಬೇಕು. ಆ ಜ್ಞಾನದಿಂದಲೇ ಮನುಷ್ಯ ಬೆಳಿತಾನೆ ವಿನಃ ಮತ್ತೊಂದು ಯಾವುದೂ ಇಲ್ಲ. ಈ ಒಂದು ಹಿಂದಿನ ವಿಚಾರಣೆ ನಾವು ತಗೊಂಡ್ರೆ, ಎಡಿಸನ್ನನ್ನು ನಾವು ತಗೊಂಡ್ರಿ, ಎಡಿಸನ್ನನ್ನು ಶಾಲೆಗೆ ಹೋಗಿದ್ದೆ 3ನೇ ಕ್ಲಾಸ್ವರೆಗೆ. ಎಡಿಸನ್ನ ತನ್ನ ಚಿಕ್ಕನಲ್ಲಿ ಪೇಪರ್ಗಳನ್ನು ಮಾರಿ ಬದುಕ್ತಿದ್ದ ಮತ್ತು ಅವನು ಮನೆ ಇರಲಿಲ್ಲ. ಒಂದು ಹಳೆಯದಾದ ಕೆಟ್ಟಾಗಿ ನಿಂತಂತ ಒಂದು ರೈಲ್ವೆ ಬೋಗಿಯಲ್ಲಿ ಅವನು ವಾಸ ಮಾಡ್ತಿದ್ದ. ಅಂಥವ ಅವ ಯಾವ ಒಳ್ಳೆ ಶಾಲೆಯಲ್ಲಿ ಇರಲಿ, ಯಾವ ಕಾಲೇಜಿನಲ್ಲಿ ಹೋಗ್ಲಿಲ್ಲ. ಅವ ಕೇವಲ 3ನೇ ಕಲ್ತಂತ ಒಬ್ಬ ವ್ಯಕ್ತಿ ಎಡಿಸನ್ನು. ಅವನ ಜೀವನದಲ್ಲಿ 180ಕ್ಕಿಂತಲೂ ಹೆಚ್ಚು ಪೇಟೆಂಟ್ಗಳನ್ನು ಪಡೆದಂಥ ಏಕೈಕ ವ್ಯಕ್ತಿ.
ಈ ಪದವಿಗೂ ಮತ್ತು ಪದವಿಯಲ್ಲಿ ಗಳಿಸುವಂತಹ ಅಂಕಗಳಿಗೂ ನಮ್ಮ ಜೀವನಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋದನ್ನ ತಾವು ಮೊದಲು ತಿಳ್ಕೋಬೇಕು. ಆ ವ್ಯಾಮೋಹಕ್ಕೆ ತಾವು ದಯಮಾಡಿ ಬೀಳಬಾರ್ದು. ನನ್ನ ಜ್ಯೋತಿಷ್ಯ ನಾನು ಹೇಳ್ತಿರ್ತೀನಿ, ನನ್ನ ಹತ್ರ ಬಹಳಷ್ಟು ಜನ ಇದನ್ನೇ ತಗೊಂಡು ಬರ್ತಾರೆ. ಸರ್, ನನ್ನ ಮಗ ಡಾಕ್ಟರ್ ಆಗ್ತಾನೆ, ನನ್ನ ಅವನು ಮಾಡ್ತಾನೆ. ಸರ್, ನಾನು ಹೇಳ್ತೇನೆ, ನೀವು ಬಯಸಿದಂತಲ್ಲ, ಅವನ ಜನ್ಮ ಕುಂಡಲಿಯಲ್ಲಿ ಯಾವ ರೀತಿ ಅವನು ಬದುಕಬೇಕು, ಯಾವ ರೀತಿ ಉದ್ಯೋಗ ಮಾಡಬೇಕು ಅನ್ನೋದಂತ ಆಗಲೇ ಹುಟ್ಟಿದಾಗ ನಿರ್ಧಾರ ಆಗಿರ್ತದೆ. ಆಮೇಲೆ ಆ ಬಗ್ಗೆ ಅವನಿಗೆ ವಿಷಯದ ಬಗ್ಗೆ ಅವನಿಗೆ ಆ ಮಗುನಿಗೆ ಜ್ಞಾನ ಇರುತ್ತೆ. ಅದಕ್ಕೆ ಯಾವನು ಯಾವುದಕ್ಕೆ ಹೋಗ್ತಾನೋ ಅದಕ್ಕೆ ಅವಕಾಶವನ್ನು ಕೊಟ್ಟು ಮಕ್ಕಳು ಬುದ್ಧಿವಂತರನ್ನಾಗಿ ಮಾಡ್ರಿ ವಿನಃ ಡಿಗ್ರಿವಂತರನ್ನಾಗಿ ಮಾಡಬಾಡ್ರಿ. ಅನೇಕ ಜನ ಇವತ್ತು PhD ಕಲ್ತವರು ನಂತರ ಬರ್ತಿರ್ತಾರೆ, ಒಂದು ಸಾಮಾನ್ಯ ಜ್ಞಾನವೂ ಕೂಡ ಅವನಾಗಿರುವುದಿಲ್ಲ. PhD ಅಂತ ಹೇಳ್ತಾನೆ, ಡಾಕ್ಟರ್ ಅಂತ ಹೆಚ್ಚಿಗೆ ಬರ್ಕೊಂತಾರೆ, ಅದರಲ್ಲಿ ಅರ್ಥ ಇಲ್ಲ. ಮನುಷ್ಯ ಸರ್ವತೋಮುಖವಾಗಿ ಅಧ್ಯಯನ ಮಾಡಬೇಕು, ಸರ್ವತೋಮುಖವಾಗಿ ನಾವು ಕಲಿಬೇಕು, ನಾವು ಅನುಭವಗಳನ್ನ ಪಡಿಬೇಕು. ಆವಾಗ ಎಷ್ಟು ಅನುಭವಗಳನ್ನ ಪಡಿತೀರೋ ಆಗ ಮಾತ್ರ ನೀವು ದೊಡ್ಡವರು ನೆನೆಸ್ಕೊಳ್ತಿದ್ದೀರಿ. ಅಲ್ಲ, ಸುಮ್ಮನೆ ನಾವೇನಪ್ಪ ಅಂದ್ರೆ ಯಾವುದೋ ಪದವಿಯಲ್ಲಿ ನಮ್ಮ ಕೆಲಸ ಆಗೋದಿಲ್ಲ ಅನ್ನೋದನ್ನ ತಾವು ಗಮನದಲ್ಲಿಡ್ರಿ. ನಾನು ತಂದೆ ತಾಯಿಗಳಿಗೆ ಮೊದಲು ಇದನ್ನೇ ಹೇಳ್ತೇನೆ, ನಿಮ್ಮ ಅಹಂಭಾವಗಳನ್ನು ನಾನು ಬಹಳ ಕೆಟ್ಟ ಪದದಿಂದ ಮಾತಾಡ್ತೇನೆ, ಯಾಕಂದ್ರೆ ನಿಮ್ಮ ಅಹಂಭಾವ, ತಂದೆ ತಾಯಿಗಳ ಅಹಂಭಾವದಿಂದ ಇವನು ಇವತ್ತು ಮಕ್ಕಳು ಹಾಳಾಗ್ತಾ ಇದ್ದಾರೆ. ನೀವು ಅವರಿಗೆ ಸೌಜನ್ಯವನ್ನು ಕಲಿಸ್ತಾ ಇಲ್ಲ. ಎಲ್ಲ ಮಕ್ಕಳಿಗಿಂತಲೂ ನನ್ನ ಮಗ ದೊಡ್ಡವನು ಅನ್ನುವಂಥದ್ದನ್ನು ಅವನ ತಲೆಗೆ ತುಂಬ್ತಾ ಇದ್ದೀರಿ, ನಾವು ಶ್ರೀಮಂತರು ಅನ್ನುವಂಥ ತಲೆಗೆ ತುಂಬ್ತಾ ಇದ್ದೀರಿ. ಇದನ್ನು ದಯಮಾಡಿ ನಿಲ್ಲಿಸ್ಬಿಡಿ. ದಯಮಾಡಿ ಸೌಜನ್ಯದಿಂದ ಸಂಸ್ಕಾರಗಳನ್ನ ತಿಳಿಸಿಕೊಡಿ. ಯಾವನು ಸಂಸ್ಕಾರವಂತನಿರ್ತಾನೋ ಅವನೇ ದೊಡ್ಡವ, ಅವನೇ ಕೀರ್ತಿವಂತನಾಗ್ತಾನೆ, ಅವನೇ ಪ್ರಸಿದ್ಧಿ ಆಗ್ತಾನೆ ವಿನ ಡಿಗ್ರಿ ಕಲ್ತವರೆಲ್ಲರೂ ಏನಪ್ಪಾ ಅಂದ್ರೆ ಕೀರ್ತಿವಂತರಾಗುವುದಿಲ್ಲ ಅನ್ನುವಂಥ ಮಾತನ್ನು ಹೇಳಿ, ನಾನು ಅನೇಕ ಇವತ್ತು IAS IPS ಪರೀಕ್ಷೆಗಳನ್ನು ಪಾಸ್ ಮಾಡಿದಂಥ ಮಕ್ಕಳು ಯಾರು ದೊಡ್ಡ ದೊಡ್ಡ ಸ್ಕೂಲಿನಲ್ಲಿ ಹಿಂದೆ ಕಲ್ತವ್ರು ಯಾರೂ ಇಲ್ಲ. ಅವರೆಲ್ಲ ಕನ್ನಡ ಶಾಲೆ, ಕನ್ನಡದ ಸ್ಕೂಲದಲ್ಲಿ ಕಲಿತು ಬೆಳ್ಕೊಂಡು ಬಂದು ತಮ್ಮ ಜ್ಞಾನ ಬುದ್ಧಿಶಕ್ತಿಯನ್ನು ಬೆಳೆಸಿಕೊಂಡು ಅವರು ತಮ್ಮಷ್ಟಕ್ಕೆ ತಾವು ಅದನ್ನು ಕಲಿತು ಅವರು ದೊಡ್ಡವರಾದರೆ ವಿನಃ ಮತ್ತಲ್ಲ. ನೊಬೆಲ್ ಪ್ರಶಸ್ತಿಗಳನ್ನು ತೆಗೆದುಕೊಂಡವರು ತಗೊಳ್ರಿ, ನೊಬೆಲ್ ಪ್ರಶಸ್ತಿಗಳನ್ನು ತೆಗೆದುಕೊಂಡವರಲ್ಲಿ 25% ಜನರು ಕೇವಲ ಪ್ರಾಥಮಿಕ ಶಿಕ್ಷಣಗಳನ್ನು ಮುಗಿಸಿದವರಿದ್ದಾರೆ. ಬಹಳ ಆಶ್ಚರ್ಯ ಆಗ್ಬಹುದು ನಿಮ್ಗೆ, ಅದನ್ನು ನೋಡೋದೇ ಇಲ್ಲ ನಾವು. ಇತ್ತೀಚೆಗೆ ಒಳ್ಳೆಯ ಡಾಕ್ಟರ್ಸ್ ಬರಬಹುದು, ಬಟ್ ಹಿಂದಿನ ಈ ನೊಬೆಲ್ ಪ್ರಶಸ್ತಿಯನ್ನು ನೋಡಿದರೆ 25% ಸ್ಕೂಲ್, ಮಾಧ್ಯಮಿಕ ಸ್ಕೂಲದಲ್ಲಿ ಹೋದವರು ಮಾತ್ರ ಇವತ್ತು ನೊಬೆಲ್ ಪ್ರಶಸ್ತಿ ಪಡ್ಕೊಂಡಾರೆ. ಅದನ್ನು ನೀವು ತಿಳ್ಕೊಂಡು ನಮ್ಮ ಜೀವನದಲ್ಲಿ ಸಹಕಾರ ಮಾಡಿ ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಟ್ಟರೆ ಅವರು ತಮ್ಮ ಮುಂದೆ ಸಂಸ್ಕಾರಗಳನ್ನು ಕೊಡ್ತಾರೆ. ನೀವು ಮಕ್ಕಳಿಗೆ ಸಂಸ್ಕಾರ ಕೊಡಲಾರದೆ ಅವನಿಗೆ ದೊಡ್ಡ ದೊಡ್ಡ ರೀತಿಯಿಂದ ಅವನು ಓದಿಸಿ ಅವನು ಡಿಗ್ರಿ ಮಾಡಿಕೊಂಡು ಅವನು ಫಾರಿನ್ ಕಳಿಸಿಬಿಟ್ರಿಪ್ಪ ಅಂತಂದ್ರೆ ಅವನು ಅಲ್ಲೇ ಸೆಟ್ಲ್ ಆಗ್ತಾನೆ, ನೀವು ಇಲ್ಲೇ ಸಾಯ್ತೀರಿ. ತಂದೆ ತಾಯಿಗಳ ಉದ್ದೇಶ ಏನು ಅಂದ್ರೆ ನನ್ನ ಕೊನೆಗಾಲದಲ್ಲಿ ನನ್ನ ಮಗ ನನಗೆ ಸಹಾಯ ಮಾಡ್ಲಿ ಅನ್ನುವಂತ ಇರ್ತದೆ ವಿನಃ ಎಷ್ಟು ಜನ ಇವತ್ತು ನೋಡ್ತಾ ಇದ್ದಾರೆ, ತಂದೆ ತಾಯಿಗಳನ್ನೇ ನೋಡಲಾರದೆ ಅವರನ್ನು ಅನಾಥಾಶ್ರಮಗಳಲ್ಲಿ ಸೇರಿಸಿ, ವೃದ್ಧಾಶ್ರಮಗಳಲ್ಲಿ ಸೇರಿಸಿಕೊಂಡು ಅವರಿಗೆ ಪೇಮೆಂಟ್ ಮಾಡ್ತಾ ಇರುವಂತಹ ಮಕ್ಕಳನ್ನ, ಜನರನ್ನ ನಾನು ನೋಡಿದ್ದೇನೆ, ಬಹಳಷ್ಟು ನೋಡಿದ್ದೇನೆ. ಅದ್ರ ಬಗ್ಗೆ ನಾವು ಯೋಚನೆ ಮಾಡುವುದಿಲ್ಲ. ನಾನು ಇತ್ತೀಚೆಗೆ ಏನು Bbmp ಒಂದು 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 ನಿಯಮವನ್ನು ಜಾರಿಗೆ ತಂದಾರಂತೂ ಕೂಡ ನಾನು ಕೇಳಿದ್ದೇನೆ. ಅದು ಏನು ಅಂದ್ರೆ, ಯಾವುದೇ ಸರ್ಕಾರಿ ನೌಕರ ತನ್ನ ತಂದೆ ತಾಯಿಗಳನ್ನ ವೃದ್ಧಾಶ್ರಮದಲ್ಲಿ ಹಾಕಿದ್ದರೆ ಅವರ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಲಾಗುವುದು. ಇದು ದೊಡ್ಡ ಸಂತೋಷವಾದ ಇಂಥ ಇಂಥ ವಿಷಯಗಳು ಎಲ್ಲ ರಂಗ, ಎಲ್ಲ ಇಲಾಖೆಗಳಲ್ಲಿ ಬರಬೇಕು, ಆವರೆಗೆ ಆಗ್ತದೆ. ನಾವು ಹೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ IAS, IPS, ಅದು ಇದು ಏನೋ ಆಫೀಸ್ ಅಂತ ಹೇಳ್ತೀವಿ. ಆದ್ರೆ ನಿಮ್ಮ ತಂದೆ ತಾಯಿಗಳನ್ನೇ ಭಿಕಾರಿಗಳಂತೆ ಬಿಡ್ತಾ ಇದ್ದಿರಲ್ಲ, ನಿಮ್ಮದು ಯಾವ ಸಂಸ್ಕಾರ ರೀ? ನೀವು ಯಾವ ಸರ್ಕಾರ, ಯಾವ ಬುದ್ಧಿವಂತರು, ಯಾವ ಪದವಿಯಲ್ಲಿದ್ರೆ ಏನಾಯ್ತು? ನಿಮ್ಮನ್ನು ಏನೂ ಇಲ್ಲ, ಕಸಕ್ಕಿಂತಲೂ ಕಡೆ ನೀವು. ತಂದೆ ತಾಯಿಗಳು ಯಾವರಿಗೆ ನಿಮ್ಮ ತಂದೆ ತಾಯಿಗಳಿಗೆ ಬೆಲೆ ಕೊಡುವುದಿಲ್ಲೋ ಅಲ್ಲಿವರೆಗೆ ಅವನು ಮನುಷ್ಯನಲ್ಲ, ಅವನು ಮೃಗ ಅಂತ ಹೇಳಿ ನಾನು ಹೇಳ್ತೀನಿ. ದಯಮಾಡಿ ನಮ್ಮ ಮುಪ್ಪಿನ ತಂದೆ ತಾಯಿಗಳನ್ನ ಬದುಕಿಸುವಂತ ಅಂತ ಒಂದು ಸಂಸ್ಕಾರಗಳನ್ನ ಜನ ಕೊಡ್ಲಿ ಅಂತ ಹೇಳಿ ನಾನು ನಮಸ್ಕಾರ ಮಾಡ್ತೀನಿ.